ಝಳಕಲ್ಲ, ಹರಕ ಮುರಕ ಮೇಳಿನ ತಳಕಲ್ಲ. ಪೂರ ಬಾರಮಾಸಿ ಗುರು ಕರುಣದ ವಿದ್ಯಾ ತ್ರಿಕಾಲ ಎಳಕಲ್ಲ. ಕೈಲಾಸದ ಕಟ್ಟಡ ಬೀಳಕಲ್ಲ, ಕೈ ಮಾಡಿದರ ಇಲ್ಲಿ ಒಂದ ಮಳಕಿಲ್ಲ. ಕೈ ಕೆಸರಾದರೆ ಬಾಯಿ ಮೊಸರಾದೀತು, ಗಾದಿವಾಣಿ ಹುಳಕಲ್ಲ. ಅಂದವಾಡಿ ನಾಮಕೀರ್ತಿ ಬೀಳಕಲ್ಲ, ಛಂದಸ್ಸ ಕವನ ಎಂದಿಗಿ ಬೇತಳಕಲ್ಲ. ಪಶ್ಚಿಮದಳ ಬಿಟ್ಟು ವರಕವಿ ಗೈಬಿಷ ಬೇರೆ ಒಂದ ಸ್ಥಳಕ್ಕಿಲ್ಲ. ಪಶ್ಚಿಮದಳ ಬಿಟ್ಟು ವರಕವಿ ಗೈಬಿಷ ಬೇರೆ ಒಂದ ಸ್ಥಳಕ್ಕಿಲ್ಲ. ಏ ಹಾಡುದು ಎಲ್ಲ ಸರಿಯಾಗಿ ನಡೀತು, ಈಕಿದೊಂದು ಗದ್ದಲ ಏಳ್ತು.
ಏನ್ ಸರಿ ಗದ್ದಲ?
ಅಲ್ಲ, ಗದ್ದಲದೊಳಗ ಗದಲ ಈಕಿ ಎಬಶಾಳ ಹ್ಯಾಂಗ ಹಂಗ. ಇವರು ಭಾಷಣ ಮಾತ್ರ ಚಂದ ತಮ್ಮ ಬಿಗದ್ರು ಮಂದ್ಯಾಗ, ಆ ಸುರುತಿ ಕುರುಸಲ ಹಿಡ್ಕೊಂಡ ತಂದಿ ಯಾವ್ರ ಸಂತ್ಯಾಗ. ನಡೀಲಿ ನಡೀಲಿ ಅಂತಾನು ನಾಯಿ ಒಳಗ ಮಾಡ್ಲಾಕತ್ತು, ನನ್ನ ಕೈಯಾಗ ತಡೆಯುವುದಿಲ್ಲ ಇಂದಿನ ರಾತ್ರಿಯಾಗ.
ಜಿಯ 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 ಜಿ.
ನನಗ ಮಾಡಿಕೊಂಡಾಗೆ ಗಂಡ ಆಗಿದ್ದಿ ನೀನು.
ಹೌದಲ್ರಿ, ಹೇಳ್ತಾರ.
ಅಂದ್ರ ಅಪ್ಪ ಆಗ್ಲಕ ಬರತದಂತ ಶಿಗರ ತಳ್ಳ್ಯಾಗ. ಅಲ್ಲ, ಮಳಗಿಳ್ಳ ತಿಳಿದಿದೇನ ಮಶಿಮಾಳದವಾಗ ನಿನಗ ಸೀರ್ಯಾಗ ಧೋತ್ರ ಜೈಂಟ ಬೇಕಾದರಾಗ. ನನ್ನ ಧೋತ್ರ ಜೈಂಟ ಇಲ್ಲಿದೆ ಏನು ಸೀರ್ಯಾಗ ಹುಟ್ಟೇ ಇಲ್ಲ. ಎಲ್ಲಿ ಗುರುತಾಯಿ ತಂದ ಹೊಗಸಿ ಇಂಥ ರಾತ್ರಿಯಾಗ. ಮುಂದೆ ಇದು ಏನಾಯಿತು ವಿಷಯ ಗುರುತಿಲ್ಲ ನಿನಗ.
ಹೌದ್ ಹೌದು.
ನೀನು ತಾಯಿ ಆಗ್ಬೇಕಾದ್ರ ಗಂಡ ಬೇಕ ಮಗಲಾಗ. ಹೊಟ್ಟೆ ಮಕ್ಕಳೇ ಆಗ್ಲಿಕ್ಕಂದ್ರ ಏನ ಮಾಡ್ತಿ ಸಬದಾಗ? ನಿತ್ತ ಎರಡು ಕೈ ಸಾಲುವುದಿಲ್ಲ ಹೊಯ್ಕೊಳ್ಳು ಸಲವಾಗ. ತಾಯಿ ಆಗ್ಬೇಕಾದ್ರ ಮನೆಯಾಗ ಮಕ್ಕಳು ಇರಬೇಕು ಕೇಳು. ಮಗಳ ಗಂಡ ಇದ್ರೆ ನೀನು ತಾಯಿ ಯಾವಾಗ? ಸೃಷ್ಟಿ ಎಲ್ಲ ಆಗ್ಬೇಕಾದ್ರ ನನ್ನಿಂದೇ ಆಗ್ಯದಂದಿ.
ಹೌದ್ ಹೌದು.
ನಿನ್ನ ಕೈಲೆ ಏನೂ ಹಾಗೆ ಇಲ್ಲ, ಗುರುತಿಲ್ಲ ನಿನಗ. ಭಗವತ ತಾಯಿ ಯಾರು, ತಂದೆ ಯಾರು ಕೇಳ್ತಿದಿ ನನಗ. ಇದು ಲೇಖ ಕೊಡ್ತೈತಿ ತಗೋ ಕುರಾನದ ಒಳಗ. ತಾಯಿ ಇಲ್ಲ, ತಂದಿ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ಸೃಷ್ಟಿಯೆಲ್ಲ ಅವನೇ ಮಾಡ್ದ ಜಗತ್ತಿದ ಒಳಗ. ಮೊದಲ ನೋಡ ಈಗಿನ ಮನೆಗೆ ನಾವೇ ನೋಡಕ್ ಹೋಗೇವಂತ.
ಹೌದಲ್ರಿ, ಹೇಳ್ತಾರ.
ಅಂದ್ರ ನನಗೆ ಹೆಚ್ಚಿನಕಿ ಅಂತ ನೋಡಕ ಬಂದಿದಿಲ್ಲೀಗ. ಅಲ್ಲ, ನಿನಗ ಗುರುತಿಲ್ಲ ಈ ವಿಷಯದ ಒಳಗ. ಎಷ್ಟೋ ಸಾಲಿ ಕಲ್ಯಾಗ ಓಡಿ ಹೋಗ್ಯಾವು, ಖಬರಿಲ್ಲ ನಿನಗ. ನನ್ನ ಮ್ಯಾಗ ಮನಸ್ಸಾದ್ರ ತಾಯಿ ತಂದಿ ಖಬರ, ಅಣ್ಣ ತಮ್ಮಾರ ಖಬರ ನಿನಗ ಇರುವುದಿಲ್ಲ ಆವಾಗ.
G G.
ಅದಕ್ಕೆ ನಿನಗ ಹೇಳಿನಿ, ವಿಷಯ ತಿಳಿಸ್ತೀನಿ ಕೇಳು. ಅದಕ್ಕೆ ಅವರು ಎರಡು ಮಾತಾಡ್ಯಾರ ಅಂದ್ರೆ ನಾನು ಒಂದ್ ಎರಡು ಮಾತಾಡ್ತೀನಿ.
ಹೌದಲ್ರಿ.
ಯಾಕಂತ ತಿಳ್ಕೊ, ನಾವು ಪದ್ಯ ರೂಪದಾಗ ಹಾಡೋದು ಅವ್ರು ಭಾಷಣ ಮಾಡೋದು ಅಂದ್ರೆ ಸರಿಯಾಗಿ ನಾನು ಒಂದ್ ಎರಡು ಮಾತಾಡಿದ್ರೆ ಅದಕ್ಕೆ ತಕ್ಕ ಕೊಡ್ತತಿ.
ಹೌದು.
ಅಂದ್ರ ನೀನು ಮಾಡ್ಕೋಬೇಕಾಗಿದ್ರೆ ನನ್ನ ಮನೆಗೆ ಗಾಡಿ ಮಾಡ್ಕೊಂಡು ನೀವೇ ಬಂದಿರಿ ಸಾಹೇಬ್ರ, ನಾ ಏನ್ ನಿಮ್ಮ ಮನೆಗೆ ಬಂದಿಲ್ಲ ಅಂತ ಅವ್ರು ಹೇಳ್ಯಾರ.
ಹೌದಲ್ರಿ, ಹೇಳ್ತಾರ.
ನಿನ್ನ ಮನೆಗೆ ಅವ ಎದಕ್ ಬಂದಾನ?
ಎದಕ್ ಬಂದನಂತೀರಿ?
ಈಗಿನ ಕಾಲ ಕೈಯ ಸುದ್ದದಾವಿಲ್ಲ ಅಂತ ನೋಡಕ್ ಬಂದಾನ.
ಹೌದು ಹೌದು.
ಈಕಿ ಕೊಡ್ತಿಲ್ಲ ಅದು.
ಹೌದಲ್ರಿ.
ಈಕಿ ಹೆಚ್ಚಿನಕ್ಕೆ ತಿಕ್ಕಿ ತಿಳಿದಾಳ. ಈಗಿನ ಕಾಲ ಕೈಯ ಇದೇನು ಕಾಲು ಊರು ನಡೀತದೋ ಏನು ಬಂದ್ ಮನಿ ಒಟ್ಟು ಬಾರಿಗೆ ಹಚ್ಚಿ ಬೆಳೀತದೋ ಅಂತ ನೋಡಕ್ ಅವ್ರು ಬಂದಾರ. ಇವೆಲ್ಲರೂ ಕೂಡ ನೋಡಕ ಈಕಿ ನಾನೇ ಹೆಚ್ಚಿನಕ್ಕೆ ತಿಕ್ಕಿನ್. ಅದಕ್ಕೆ ಹ್ಯಾಂಗೈತೆ ಅಂದ್ರ, ನೋಡಿದ ಬಳಿಕ ಮುಂದೆ ಹೂ ಅಂದಾಗ ಹೂ ಅಂದ್ರತ್ತ, ಇಲ್ಲಿಕಂದ್ರಿಲ್ಲ. ಏಸೋ ಸಾಲಿ ಕಲ್ಯಾಗ ಗಪ್ಪಾಗಿ ಕೂಸ್ ತಗೊಂಡೇ ಮನಿಗೆ ಬಂದಾವು.
ಹೌದಲ್ರಿ, ಬಂದಾರ.
ಅವಾಗ ಆ ಬೋಸಡಿ ಮಗ ಹೋದ ಗಾಡಿ ಮಾಡ್ಕೊಂಡು ಈಕಿಗೆ ತೊಗೊಂಡು ಕರ್ಕೊಂಡ್ ಬರಾಕ.
ಹೌದು ಹೌದು.
ಹೋಗ ನಾನು ಯಾರು ಹೋಗಂಗಿಲ್ಲ ಹಂಗದ. ನನ್ನ ಮ್ಯಾಗ ಮನಸ್ಸಾಯ್ತ ತಿಳ್ಕೊನಿ, ತಾಯಿ ತಂದಿ ಬಂಧು ಬಳಗದ ಖಬರ್ ಇದಕ್ಕೆ ಇರಂಗಿಲ್ಲ.
ಹೌದು.
ಇದು ಮನಿ ಮರ್ಯಾದೆ ತೆಗೆದು ಜಿಗಿದು ಹೊಕ್ಕದ ಬಾತ್ ನನ್ನ ಮನೆಗೆ ಹೋಗಿಸ್ತಾರ ತಂದಿದ್ದಕ್ಕೆ, ಇಲ್ಲಿ ಇರ್ಲಿ ಸುಮ್ಮ ಇದ್ದ ಜಾಗಕ್ಕೆ ಇರ್ತದ ಅಂತೇಳಿ.
ಹೌದಲ್ರಿ.
ಇಲ್ಲಿಕಂದ್ರೆ ಹೋಗಿಸ್ತಾರ ನನ್ನ ಹುಡುಕ್ಯಾಡಿ. ಇದು ನೋಡಿ, ನೀನ್ ಎಡತು ಕೂತಂದ್ರೆ ಅವ್ರಿಗೆ ಚಿಂತೆ ಚಾಲು ಆಯ್ತು ಅವಾಗ.
ಹೌದು.
ಯಾವಾಗ ಒಯ್ದು ಕಿಸಿಂದ ಇದು ಮಸ್ಮಾಳಕ್ ಒಯ್ದು ಹೋಗಿಸ್ಬೇಕು, ಯಾವಾಗ ನಾ ಕಡ್ಯಾಕ ಆಗ್ಬೇಕಂತ ಅವು ತಾಯಿ ತಂದೆ ಹತ್ತಿರ್ತಾವ.
ಹೌದು.
ಅವಾಗ ತಗೊಂಡು ಬಂದು ಇದಕ್ಕೆ ತಂದು ಕುಡ್ಸಿದ ಬಳಿಕ ನನ್ನ ಬಲ್ಯಾಕ ಅಲ್ಲಿ 20 ವರ್ಷ ಅವ್ರು ಸಲಿವ್ಯಾರ.
ಹೌದು.
ಇಲ್ಲಿ ನನ್ನ ಬಲ್ಯಾಕ ಬಂದಿಂದ ಎಲ್ಲ ಚೇಂಜೇ.
ಅದು ಹೆಂಗ್ರಿ?
ಮೊದಲು ಸುರು ಇಲ್ಲಿ ಬಂದಿಂದ ಆಧಾರ್ ಕಾರ್ಡ್ ಚೇಂಜ್ ಆಗ್ತದ.
ಹೌದು.
ಈ ಗಂಡನ ಹೆಸರು, ತಾಯಿ ತಂದೆ ಹೆಸರು ಗಂಡನ ಹೆಸರು ಕುಂದಿರ್ತದ.
ಹೌದು ಹೌದು.
ಆ ಗಂಡನ ಹೆಸರು ಕುಂದ ಬಳಿಕ ಮುಂದೆ 5-6 ತಿಂಗಳಿಗೆ ಇವರು ಚೇಂಜ್ ನಮ್ಮ ಕೈಯಾಗ.
ಹೌದು ಹೌದು.
ಮೊದಲಿದ್ದಂಗೆ ಇರಂಗಿಲ್ಲ ಅಂತ ಚೇಂಜ್ ಆದವು. ಹಿಂಗೈತಿ, ನನಗ ಮುಟ್ಟಿ ನೀ ಕೆಟ್ಟಿದಿ, ನಿನಗ ಮುಟ್ಟಿ ನಾ ಕೆಟ್ಟಿಲ್ಲ.
ಹೌದಲ್ರಿ.
ಅದಕ್ಕೆ ನಾ ಅಖಂಡ ಅದ್ವೈತ ಪರಬ್ರಹ್ಮ ಇದ್ದಂಗ ನನ್ನ ಲೆವೆಲ್ದಲ್ಲಿ ಇದು ಹೆಣ್ಣು ಆಗಂಗಿಲ್ಲ ಅಂತ ನಿನಗೆ ಹೇಳಿನ.
ಹೌದು ಹೌದು.
ಇನ್ನೂ ಅದು ಮಾತಾಡಿದ್ದಿಲ್ಲ, ಇನ್ನು ಮ್ಯಾಗ ಚಾಲು ಆಗಿದೆ. ಈಗ ಸಹಜ ನೀವು ತೆಗ್ದಿರಿ ಅಂದ್ರೆ ತೆಗಿಲಾಗತ್ತೀನಿ. ಆ ಭಗವಂತನಿಗೆ ತಾಯಿ ಯಾರು, ತಂದೆ ಯಾರು, ಬಂಧು ಯಾರು, ಬಳಗ ಯಾರು ಅಂತ ಅವ್ರು ಕೇಳ್ತಾರೆ. ಹಂಗೆ ಹೇಳ್ತೈತಿ, ಏನ್ ಹೇಳ್ತೈತಿ ಕುರಾನ್ ಹದೀಸದೊಳಗಂದ್ರ, ಕುಲ್ಲ ಹುವಲ್ಲಾದಲ್ಲ ಸಮದ್ ಲಮ್ಮೆ ಎಲಿದ್ ವಲ್ಲಮ್ಮೆ ಇಲ್ಲುದು ವಲ್ಲಮ್ಮೆ ಆ ಕುಲ್ಲ ಹೂ ಕುಪ್ಪನ್ನದ ಅಂತ ಹೇಳ್ತೈತಿ.
ಹೌದು ಹೌದು.
ಭಗವಂತನಿಗೆ ತಾಯಿ ಇಲ್ಲ, ತಂದೆ ಇಲ್ಲ, ಬಂಧು ಇಲ್ಲ, ಬಳಗಿಲ್ಲ, ಅದಕ್ಕೆ ಆ ಭಗವಂತನಿಗೆ ಯಾರು ಹಡದಿಲ್ಲ ಅಂತ ಮಂತ್ರ ಹೇಳ್ತೈತಿ.
ಹೌದಲ್ರಿ.
ಈ ಸೃಷ್ಟಿಯನ್ನು ಭಗವಂತನೇ ರಚನೆ ಮಾಡಿದ್ದಾನ ಅಂತ ಹಿಂಗ ಸೃಷ್ಟಿ ಹೇಳ್ತೈತಿ. ಮತ್ತ ಹಂಗೇನ್ರಿ ನಿನ್ನ ಸೀರ್ಯಾಗ ತಯಾರಾದ್ರೆ ನಮ್ಗೆ ಹೇಳಿ, ಇದ್ರಾಗ ಹಿಂಗೆ ಹುಟ್ಟೈತ್ರಿ ಸಾಹೇಬ್ರ ಸೀರ್ಯಾಗ ಅಂತ.
ಹೌದು.
ನಾವು ಹುಟ್ಟಿಸ್ಕೊಟ್ರೆ ಕೇಳಿ ನೀವು ಹೊತ್ತು ಹೊಂಡುತನ ಇದು ಸೀರ್ಯಾಗ ಮತ್ತೆ ನೀ. ಅದಕ್ಕೆ ಹೆಂಗೈತೆ ತಿಳ್ಕೊ.
ಹೆಂಗ ಆಗ್ತದ್ರಿ?
ಅದಕ್ಕೆ ಹೇಳ್ತಾರ ಕಬೀರದಾಸ್ ಏನಂತಾನ?
ಏನಂತಾರ್ರಿ?
खुदा देने ठहरा तो छप्पड़ फाड़ कर देता है, लेने ठहरा तो चमड़ी काट कर लेता है ಅಂತ.
ಇದು ಹೆಂಗ್ರಿ ಮಾಸ್ತರ?
ಭಗವಂತ ಕೊಡ್ಲಾಕ ನಿತ್ತಂದ್ರ ಮುಗಲ್ ಹರಿದ ಕೊಡ್ತಾನ.
ಹೌದು.
ತಗೊಳಕ ನಿತ್ತಂದ್ರ ತೊಗಲು ಸುಲ್ಲು ತಗೋತಾನ ಅಂತ ಹೇಳ್ತಾನ.
ಹೌದು ಹೌದು.
ಇಲ್ಲಿ ಪಂಜಾಬ್ ಮಾಸಾಬಿ ಜಾತ್ರೆ ನಡೆದದ.
ಹೌದು.
ಒಂದ್ 500 ರೂಪಾಯಿ ಪಂಚರ್ ಪಟ್ಟಿ ಕೇಳಿದ್ರ ತಿಳ್ಕೊ ಇವ್ರಿಗೆ.
ಅದು ಹೆಂಗ ಆಗ್ತದ್ರಿ?
ಏ, ಅದು ಜಾತ್ರೆ ಆಗಂಗ ಹಾಕದ, ನಾ ಏನ್ 500 ರೂಪಾಯಿ ಕೊಡಂಗಿಲ್ಲ ಅಂತ ತಿಳ್ಕೊ ಇವ.
ಹೌದು.
ಒಂದು ದವಾಖಾನೆ ಒಳಗೆ ಹೋಗಿ ಹೊರಗೆ ತೆಗೆದ್ರೆ 20,000 ಬಿಲ್ ಆಗ್ತದ.
ಹೌದು.
ಯಾಕಂದ್ರೆ ಅವತ್ತು ಸುಳ್ಳು ತೆಗಿತಾನ ಅಂತ ಹೇಳ್ತಾನ ಕವಿ. ಅದಕ್ಕ ಅಂತಿಂತವ್ರೆಲ್ಲ ಹಿಂಗಾಗೈತಿ.
ಮಕ್ಕಳು ಹುಟ್ಟಿದ ಬಳಿಕ ನೀ ತಾಯಿ.
ಹೌದು.
ಮತ್ತು ಹೊಟ್ಟೆ ಮಕ್ಕಳು ಆಗ್ಲಿಕ್ಕಂದ್ರೆ ಏನಾಗ್ತೀನಿ?
ಅದು ಹೆಂಗ ಆಗ್ತದ್ರಿ?
ಮಕ್ಕಳಿಂದ ಈ ಲೋಕ, ಮಕ್ಕಳಿಂದ ಪರಲೋಕ, ಮಕ್ಕಳಿಲ್ಲಾರ್ದವ್ರು ಲೆಕ್ಕ ಕೀಲಿ ಜಗತ್ನಾಗ ಅಂತ ಹೇಳ್ಯಾರ.
ಹೌದು ಹೌದು.
ಮೊದಲ ಮಕ್ಕಳು ಹುಟ್ಟಿದ ಬಳಿಕ ನೀ ತಾಯಿ ಆಗ್ತಿ. ಮಕ್ಕಳೇ ಆಗ್ಲಿಕ್ಕಂದ್ರೆ ಏನಾಗ್ತಿ? ತಾಯಿ ಆಕೇನ?
ಏ, ಆಗಲ್ ಬರ್ಲಲ್ರಿ.
ಸೀರ್ತಾಳ್ಯಾಗ.
ಆಗಲ್ರಿ.
ಅದು ಯಾವ್ದದು ತಂದೆಯಲ್ಲ ಕರಿನಾಯಿ ಹುಸನಾಯಿ.
ಹೌದು ಹೌದು.
ಅದು ಹಿಂದಿಂದ ಸುರ್ತಿದ್ದು. ಅದು ಏನು ಅದ್ರಲ್ಲಾಗತ್ತ ಹಾ ಮಮ್ಮಿ ಮಟ್ ನಿತ್ತು ಮಟ್ಟ ಬಂದು ಹಂಗೇನಲ್ಲ ತಮ್ಮ, ನಂದು ಲೆಕ್ಕ ಏನ ಬಡ್ತಿನ ಇನ್ನ ಈ ಸುದು ಒಂದಿಗೇನ ಒಂದಿಗೇರ ನಂದು ಇನ್ನ ಈಗ ನಾ ಹಾಡಾಗ ಏನ ದಾಂದಿ ಗದ್ದಲಿತ್ತು ಕಂಡಪಟ್ಟಿ.
ಹೌದಲ್ರಿ. ಇನ್ನ ಅವ್ರಿಗೆ ಗೊತ್ತಿಲ್ಲ ಮಾಸ್ತರ್ ಅವ್ರಿಗೆ. ಹೌದು.
ಅದಕ್ಕೆ ಅವನಿಗೆ ಏನಾಗೈತಿ, ಏ ಇವನಿಗೆ ಬಿಡಬೇಡ ತಗೋ ತಂಗಿ, ಹಿಂಗೆ ಹೆಂಗೆ ಸಳ್ಳ ಬಿಡಬೇಡ ಇವಂಗ ಹತ್ತ. ಅದು ಹುಡುಗಿ ಯಥಾ ಪ್ರಕಾರ ಹಾಡ್ತಾಳಕಿ.
ಹೌದು.
ಅದು ಹಾಡ್ತಾಳ. ಆದ್ರೆ ಇವ ಅದ್ರಾಗ ಪುಟು ಹಚ್ಲಾಕತ್ತಾನ. ಪುಟು ನಿಂದ ಹಚ್ಚಿದ್ರೆ ಕೆಲಸ ಕೊಡಂಗಿಲ್ಲ.
ಹೌದು ಹೌದು.
ಅದು ಪುಟು ಹಚ್ಚಿದೆ ಅಂದ್ರೆ ಟೂ ಬಡಿತದ, ಹವಾ ಆಯ್ತು ಬೇಕಾದ ಟಾಕದಾಗ ಹವಾ ಹೊಡೆದು ಟೂ ಬಡಿ.
ಹೌದಲ್ರಿ.
ಅದಕ್ಕೆ ಹಂಗೇನು ತಿಳ್ಕೊಬೇಡ. ಅದಕ್ಕೆ ನೀ ಮೊದಲು ಗಂಡ ಯಾರ್ದಿದ್ದಿ, ನನಗೆ ಲಗ್ನ ಮಾಡ್ಕೊಂಡು ಬಳಿಕ ನೀ ಗಂಡ ಆಗಿದ್ದಿ.
ಹೌದು.
ಮತ್ತೆ ಈ ಸದ ಮೊದಲು ಶುರು ಬಾಣೆತನ ಆಗ್ತದ.
ಹೌದಲ್ರಿ, ಆಗ್ತದ.
ಬಾಣತನ ಆದ ಕೂಡಲೇ ಏನು ಹಾಡದೆ ತಂಗಿ ಅಂದ ಕೂಡಲೇ ಏನಂತ ಹೇಳ್ಯಾರ ಅವರು?
ಏನ್ ಹೇಳ್ತಾರ್ರಿ?
ಗಂಡ ಹಡ್ದಿನ ಅಂತ ಹೇಳ್ಯಾರ.
ಹೌದು ಹೌದು.
ಅವಾಗೂ ಗಂಡೆ, ಮಾಡ್ಕೊಂಡಾಗೂ ಗಂಡೆ, ನೀವು ಹೋಗಾಗೂ ಗಂಡೆ.
ಹೌದಲ್ರಿ. ಹೌದು ಹೌದು.
ಏನು ಹಡ್ದೆ ಅಂದ ಕೂಡಲೇ ಗಂಡೆ ಅಂದಾರ ಅವನಿಗೆ. ಮೊದಲು ಗಂಡೆ ಅಂದಾರ, ಹಿಂದಗಡ್ಸೇನು ಗಂಡೆ ಅಂದಾರ ಅವನಿಗೆ. ನಿನಗೆ ಹಂಗೆ ಹೇಳ್ತಿ ಅಂದಿಲ್ಲ ಯಾರ್ದು. ಇವ ಮೊದಲು ಗಂಡೆ ಅದಾನಂತ ಗಂಡ ಅಂದಾರ.
ಹೌದಲ್ರಿ, ಅಂದಿಲ್ಲ. ಹೌದು.
ಅದಕ್ಕೆ ಇದು ಮುಗಿದ ನಂತರ ಆ ಗಣಪತಿಗೆ ನಾನೇ ತಯಾರು ಮಾಡೀನಿ. ಮತ್ತು ಈ ಭೂಮಿ ಅಂದ್ರೆ ಇದು ಹೆಣ್ಣದತ್ತ, ಇದ್ರಾಗ ಈ ಭೂಮಿ ಒಮ್ಮೆ ಸತ್ತಿಲ್ಲತ್ತಿದು.
ಹೌದಲ್ರಿ, ಹೇಳ್ತಾರ.
ಈ ಭೂಮಿ ಸತ್ತಿಲ್ಲ, 10 ಸಾರಿ ಸತ್ತು 10 ಸಾರಿ ಹುಟ್ಟಿದ ಈಕಿ ಗುರ್ತಿಲ್ಲ.
ಹೌದು ಹೌದು.
ಏ ಭೂಮಿ ಮಣ್ಣ ಹೆಣ್ಣು ಒಂದಿ ನಿನಗ ಗುರುತಿಲ್ಲ ಹುಡುಗಿಯ. ಈ ಭೂಮಿ ಆಕಾಶ ಮೊದಲ ಭಗವಂತ ಮಾಡ್ತಾನಾವಾಗ ಮೊದಲ ಸೃಷ್ಟಿ ತಯಾರ ಮಾಡಿದ ಕೇಳುವಾಗ ಗಿಡ ಗಂಟಿಗಳುವ ರಚನೆ ಮಾಡ್ದ ಮಾನವ ಸಲವಾಗ. ಮಣ್ಣ ಮತ್ತು ಆಕಾಶ ರಚನೆ ಮಾಡಿದ ಮೇಲೆ ಜುಬ್ರಾಯಿಲ ಇಳಿದು ಬಂದ ತರುಣೀಗ. ಭೂಮಿ ಮತ್ತು ಆಕಾಶ ಭಗವಂತ ರಚನೆ ಮಾಡಿ
ಹೌದು ಹೌದು.
ಈ ಜುಬ್ರಾಯಿಲ ಮಣ್ಣ ಒಯ್ದ ಕೈಲಾಸದ ಬಳಗ. ಮಣ್ಣ ಒಯ್ದು ಮೊದಲ ಗಂಡ ಗೊಂಬಿ ಮಾಡ್ತಾನಾವಾಗ ನಿನ್ನ ಹೆಣ್ಣುಗೊಂಬಿ ಮೊದಲ ತಂಗಿ ಹುಟ್ಟಿಲ್ಲವಾಗ.
ಗಂಡ ಗೊಂಬಿ ತಯಾರ ಮಾಡಿದ ಭಗವಂತ ಎಷ್ಟೋ ಸಾವಿರ ವರ್ಷ ಗತಿಸಿ ಹೋಯಿತು ಆವಾಗ.
ಜಿಯ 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 ಜಿ.
ಮುಂದೆ ಕೇಳ ಈ ಗೊಂಬಿಗೆ ಇಬಲಿಸ ಕೆಡಸತ್ತಿತ್ತು ಅಂದ್ರ ದೇವಿನ ಕಾರ್ಖಾನೆ ಹ್ಯಾಂಗ ನಡೀತು ಕೇಳ್ಯಾಳ ನನಗ. ಮೊದಲ ಹೇಗಿಲ್ಲ ಬಿರಿಸ್ತ ಅಂತ ದೆವ್ವ ಇತ್ತು ಮೊದಲೀಗ, ಇದು ಸಾವಿರ ವರ್ಷ ಗಟಲೆ ಶಿವಧ್ಯಾನ ಮಾಡಿತ್ತಾವಾಗ. ಈ ಎರಡು ಗೊಂಬಿಗಳು ರಚನೆ ಭಗವಂತ ಮಾಡ್ದ, ನಮಸ್ಕಾರ ಮಾಡು ಅಂದ ಎರಡು ಗೊಂಬಿಗ.
ಜಿಯ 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 ಜಿ.
ದೆವ್ವ ನಮಸ್ಕಾರ ಮಾಡಲೇ ಇಲ್ಲ, ನನ್ನ ಬಲ್ಲಿ ಇರಿಬ್ಯಾಡಂದ.
ಹೌದು ಹೌದು.
ನಾನು ನಿನ್ನ ಧ್ಯಾನ ಮಾಡಿನಿ, ಏನ ಕೊಡತಿದಿ ನನಗ, ಏನ ಬೇಡ್ತಿ ಬೇಡೋ ಅಂತ ಹೇಳ್ದ ಕೇಳೋ ದೆವ್ವೀಗ, ಈ ಮೂರ್ತಿ ಒಳಗೆ ಜಾಗ ಬೇಕು ಅಂತ ನಾವಾಗ. ಯಾವತ್ತು ಕೆಟ್ಟ ದಾರಿಗೆ ಈ ಗೊಂಬಿಗೆ ಒಯ್ತೀನಿ ನಾನು, ಇದರಾಗೆ ಜಾಗ ಬೇಡ ಗುರುತಿಲ್ಲ ನಿನಗ.
ಜಿಯ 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 ಜಿ.
ಮುಂದೆ ಭಗವಂತ ಹೇಳ್ತಾನ, ನಿನಗ ಜಾಗ ಕೊಡುವುದಿಲ್ಲ. ಒಂದ ನವಿಲ ಇತ್ತು ಸ್ವರ್ಗದಲ್ಲಿ ತಿಳಿಸುವೆ ತಮಗ, ಇದು ಹಾವಿನ ರೂಪ ದೆವ್ವ ತಾಳ್ತು ಗೆಳತನ ಕರ್ತು ನವಿಲೀಗ, ಈ ನವಿಲ ಹಾವ ಬಾಯ ಹಿಡಿದು ಒಯ್ತು ಆವಾಗ. ಎರಡು ಗೊಂಬಿ ತಯಾರ ಮೊದಲಾಗಲಿಲ್ಲ ಇದು, ಗಂಡ ಗೊಂಬಿ ಎಡಕಿನ ಎಲ್ಲವ ತಗದಾರ ಆವಾಗ.
ಜಿಯ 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 ಜಿ.
ಗಂಡ ಗೊಂಬಿ ಎಡಕಿನ ಅಲ್ವಾ ತಗದು ಶಿರಿಗೆ ಮಾಡಿ ಅದಕ್ಕೆ ಎಡಕ ಕುದುರಿಸಿ ಅಕ್ಕಿ ಕಾಳ ಒಗದಾರ ನಿನಗ. ಎರಡು ಗೊಂಬಿ ತಯಾರಾದು ನೋಡು ಕೈಲಾಸದ ಒಳಗ, ನಿನ್ನ ಭೂಮಂಡಲದೊಳಗ ಒಬ್ಬರು ಇಲ್ಲ ಆವಾಗ. ಮುಂದೆ ಕೇಳೋ ಗಂಧಮನ್ನು ಹಣ್ಣ ಕೈಲಾಸದಲ್ಲಿ ಇತ್ತು, ಎಲ್ಲ ಹಣ್ಣ ತಿನ್ನಬೇಕಿದು ಮುಟಬಾರದ ಆವಾಗ.
ಜಿಯ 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 ಜಿ.
ಬತ್ತು ನೋಡು ದೆವ್ವ ಒಳಗ ಇದ್ದಶರಿಗೆ ಗಂಟ ಬೀತ್ತು.
ಹೌದಲ್ರಿ.
ನಿಮ್ಮ ಭಗವತ ಸುಳ್ಳ ಹೇಳ್ಯಾನ ಹಣ್ಣ ತಿನ್ನಬೇಕಾವಾಗ. ನನ್ನ ಗಂಡ ಗೊಂಬಿ ಹೇಳ್ತು ನಾನು ತಿನ್ನುವುದಿಲ್ಲ ಆವಾಗ. ಈ ಹೆಣ್ಣನ ಬುದ್ಧಿಯ ಮೊದಲೇ ಮೊಳಕಾಲ ತೆಳಗ. ಹಣ್ಣ ಮುಟ್ಟಿ ನೋಡಿದ ಕೂಡಲೇ ಏನೇನೋ ಆಗಲಿಲ್ಲ, ಹಣ್ಣರಿದು ತಿಂದೇ ಬಿಡುತ್ತು ತನ್ನ ಹೊಟ್ಟಿಗ.
ಜಿಯ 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 ಜಿ.
ಹಣ್ಣ ಹರಿದು ತಿಂದೇ ಬಿಡುತ್ತು ಹೊಟ್ಟಿಗೆ ಕೇಳುವಾಗ. ಆವಾಗ ಭಗವಂತ ಏನ್ ಹೇಳಿದ್ದ?
ಏನ್ ಹೇಳ್ತಾನ್ರಿ?
ಎಲ್ಲ ಹಣ್ಣು ತಿನ್ನಬೇಕು, ಇದು ಗಂಧಮ್ ಹೊಟ್ಟಿ ಹಣ್ಣನ್ನು ಮುಟ್ಟಬಾರ್ದಂತ ಆಜ್ಞೆ ಮಾಡಿದ್ದವ.
ಹೌದು ಹೌದು.
ಆಜ್ಞೆ ಮಾಡಿದ ಕೂಡಲೇ ಈ ಗಂಡ ಗೊಂಬಿಗೆ ಬಂದು ಭೇಟಿ ಆಯಿತು. ನಿಮ್ಮ ಭಗವಂತ ಸುಳ್ಳು ಹೇಳ್ಯಾನ, ಈ ಹಣ್ಣು ಹರಿದು ತಿನ್ರಿ ತಂದ ಕೂಡಲೇ ಈ ಗಂಡು ಗೊಂಬಿ ನನ್ನ ಭಗವಂತ ಹೇಳ್ಯಾನ, ನಾ ತಿನ್ನಂಗಿಲ್ಲ ಅಂತ ಹೇಳ್ತದ.
ಹೌದು ಹೌದು.
ಅಲ್ಲಿ ಕೆಲಸ ಆಗುದಿಲ್ಲ ಅಂತ ತಿಳಿದುಕೊಂಡು ಹೆಣ್ಣು ಗೊಂಬಿ ಬಲ್ಲಿ ಮತ್ತು ಇದ್ರ ಬುದ್ಧಿ ಮೊದಲೇ ಮೊಳಕಾಲ್ ತೆಳಗ.
ಹೌದಲ್ರಿ.
ಏನ ಇದ್ದಿರ್ಬೇಕು ಇದ್ರೊಳಗತ್ತದ. ಹಣ್ಣು ಮುಟ್ಟಿ ನೋಡ್ತು, ಏನಾಗ್ಲಿಲ್ಲ. ಮುಟ್ಟಿದ್ರೇನೂ ಆಗೋದಿಲ್ಲ, ತಿಂದು ಬಿಡು ಅಂತ ಹೇಳ್ಬಿಡ್ತು.
ಹೌದು.
ಈ ಹಣ್ಣೇನು ಹರಿದು ತಿಂದ್ರು ನೋಡು, ಆ ಹಣ್ಣು ಹರಿದ ಏಟಿನಲ್ಲಿ 5 ದಿವಸ ರಕ್ತ ಸುರಿತು.
ಹೌದಲ್ರಿ.
ಆ 5 ದಿವಸ ರಕ್ತ ಸುರಿತು. ಆವಾಗ ಭಗವಂತ ಬಂದ ಏನಂದ, ನೀನು ಬ್ಯಾಡ ಅಂದ್ರು ಹಣ್ಣು ಹರಿದು ತಿಂದಿದೆ ಅಂದ್ರ ಅದಕ್ಕೆ ರಕ್ತ ಸೋರದಂಗ ತಿಂಗಳಿಗೊಮ್ಮೆ ನಿನಗೆ ಮುಟ್ಟು ಬರಲಿ ಅಂತ ಶಾಪ ಕೊಟ್ಟ.
ಹೌದು ಹೌದು.
ಇವತ್ತಿನ ಮಿತಿಗೆ ಇದು ಸೃಷ್ಟಿ ಒಳಗದ. ಆ ಶಾಪ ತಗೊಂಡ ಮುಂದ ಈ ಗಂಡ ಗೊಂಬೆಗೆ ಇದರ ಜೋಡಿನ ಸಲುವಾಗಿ ಇದಕ್ಕೆ ಖೈಬರ್ ಖಿಂಡಿಗೆ ಹಿಂದಕ್ಕೊಂದು ಜದ್ದಕ್ಕೊಂದು ಎರಡು ಗೊಂಬೆ ಹೋಗದ.
ಹೌದು.
ಮುಂದೆ ಅರ್ಫಾತದಲ್ಲಿ 7000 ವರ್ಷಕ್ಕೆ ಡಬ್ಬಿ ಬೀಳ್ತಾವ, 7000 ವರ್ಷಕ್ಕೆ ಗೊಂಬೆ ಭೇಟಿ ಆಗ್ತಾವ.
ಹೌದಲ್ರಿ.
ಮತ್ತು ಈ ಗೊಂಬೆ ಎಲ್ಲದಾಳ, ಯಾವ ಆದಿಶಕ್ತಿ ಯಾವಲ್ಲದಾಳ ಆಕಿ ದನ ಕಾಯ್ಲಕ್ಕೆ ಹೋಗ್ಯಾಳ ಏನು?
ದನ ಕಾಯ್ಲಿಕ್ಕೆ ಹೋಗಿರ್ಬೇಕು ಮತ್ತ.
ಅಯ್ಯೋ, ಇನ್ನ ಸೃಷ್ಟಿನೇ ಆದ ಈಗ ಗುಡ್ದಾಗ ಮುಂದೆ ಯಾರಕ್ಕವು.
ಹೌದು ಹೌದು.
ಮತ್ತು ಇನ್ನು ಹಾಲಾರದೆ ಒಮ್ಮೆ ತಾಯಿನೇ ಆತೀನಿ ಅಂದ್ರೆ ಹೆಂಗತ್ತೆ? ಒಮ್ಮೆ ಡೈರೆಕ್ಟ್ ಹಾಲಕ್ಕೆ ಬಂದಾಳ ಒಮ್ಮೆ.
ಹೌದು.
ಹಂಗೇನು ಆಗಬೇಡ. ಇಲ್ಲಿಂದ ಬಂದ ಕೂಡಲೇ ಮದಿಮಗ ಮದಿಮಗಳು ಯಾವಾಗ ಅಂದ್ರೆ ಅದು ಹೇಳ್ಬೇಕಾಗ್ಯದ ಆಕಿ.
ಹೌದಲ್ರಿ, ಮೊದಲು ಅದು ಹೇಳ್ರಿ ಅವ್ರಿಗೆ.
ಗಂಡ ಹೆಂಡತಿ ಬಿಟ್ಟು ಮದಿಮಗ ಯಾವಾಗ ಅಂದ್ರೆ ಆಕಿ.
ಹೌದು.
ಏ ಅರಪದದಲ್ಲಿ ಮದುವೆಯಾಯಿತು, ಎರಡು ಗೊಂಬಿ ಕೂಡಿಕೊಂಡು.